ನಾವಾಗಲಿ ಈಶ್ವರಪ್ಪನವರಾಗಲಿ ಹಿಂದುತ್ವದ ಜೊತೆಗೆ ಕಾಂಪ್ರಮೈಸ್ ಇಲ್ಲ. ಇಂಥ ಸಣ್ಣ ಎಲ್ಲ ಪೂ ಸಾಮ ಏನು ನಮ್ಮ ಪೂಜ್ಯರದಾರ, ಇವ್ರ ನೇತೃತ್ವದಾಗೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಾನು ಬಸನಗೌಡ ಪಾಟೀಲ್ ಯತ್ನಾಳ್ ಎಂಬುವನಾದ ನಾನು ಗೋರಕ್ಷೆ ಹಿಂದುತ್ವದ ಆಧಾರದ ಮೇಲೆ ಮಾಡ್ತೀವಿ. ಅವತ್ತೇ D C I G P ಕರೆದು ಹೇಳ್ತೇನೆ, ಯಾವರೇ ಮಗ ಪಾಕಿಸ್ತಾನದಿಂದ ಬಂದ್ರೆ ಅಲ್ಲೇ ಹೊಡಿದು. ಓನ್ಲಿ ಡಮ್ ಡಮ್ ಜನ್ನತ್, ಬಹತ್ತರ್ ಹುರ್ರೋ ऊपर बैठा है. ಏನು ಮಾಡ್ತಾರೆ ತೋರು? ಎಪ್ಪತ್ತೆರಡು ಹಿಂದೂಗಳನ್ನ ಹೊಡೆದವ್ರಿಗೆ ಜನ್ನತ್ ಸಿಗ್ತದೆ. ಹಿಂದೂ ಹೆಣ್ಮಗಳನ್ನ ಲಗ್ನ ಆಗಿ ಮೂರ್ನಾಲ್ಕು ಮಕ್ಕಳನ್ನ ತಯಾರು ಮಾಡಿ ಆ ಹಿಂದೂ ಹೆಣ್ಮಗಳನ್ನ ಕೊಲೆ ಮಾಡಿದ್ರೆ ಜನ್ನತ್ ಸಿಗ್ತದೆ. ಅಂಥವ್ರಿಗೆ ಸ್ವರ್ಗ ಸಿಗ್ತದಂತ. ಸ್ವರ್ಗದಾಗ ಒಬ್ಬ ನ್ಯೂಸ್ ರಿಪೋ ಈಕೆ ಕೇಳ್ತಿದ್ರು, ಪಾಪ ಹೆಣ್ಮಗಳಾಕಿ ಮುಸ್ಲಿಂ ಹೆಣ್ಮಗಳು ಕೇಳ್ತಿದ್ರು, ಹೌದ್ರಿ ನೀವು ಜನ್ನತ್ ಸಿಗ್ತೈತಿ ಗಂಡ. ಅವ್ ಹೇಳ್ತಾನೆ ಮುಲ್ಲಾ, ಹೆಣ್ಮಕ್ಳು ಕಾಲು ಒತ್ತುದು, ಅವ್ರು ದಾರು ಕುಡ್ಸೋದು, ಅವ್ರಿಗೆ ಚಲೋ ಬಿರಿಯಾನಿ ತಿನ್ಸೋದು ಮಾಡ್ತಾರ್ತಿ ಎಪ್ಪತ್ತೆರಡು ಮಂದಿ ಹೆಣ್ಮಕ್ಳು. ಅದಕ್ಕೆ ಅವ್ರು ಜನ್ನತ್ ಅದಕ್ಕೆ ಹೋಗ್ತಾರ. ಒಳ್ಳೆ ಕೆಲಸ ಮಾಡಿ, ದಾನವನ್ನು ಮಾಡಿ, ಧರ್ಮದ ಕೆಲಸ ಮಾಡಿ, ಅನ್ನ ಹಾಕಿ, ನೀವೆಲ್ಲ ಎಲ್ಲ ರೀತಿಯಿಂದ ಕೊನೆಗೆ ಸನ್ಯಾಸ ಆಶ್ರಮದೊಂದೈತೆ ನಮ್ಮ ಹಿಂದೂ ಧರ್ಮದಾಗ. ಹಿಂದಕ್ಕೆ ಪಾಂಡವ ಅಲ್ರಿ, ಈಗ ನಾನು ಹೆಂಡತಿಗೆ ನನ್ನ ಪುಕ್ಕಟ್ ಬಸ್ನಾಗ ಅಡ್ಡಾಡುವಂಥ ಪರಿಸ್ಥಿತಿ ಐತೆ. ನಾನು ಎಮ್ ಎಲ್ ಎ ಇಲ್ಲ, ನಮ್ಮ ಎಮ್ ಎಲ್ ಎ ಪಗಾರ ಎರಡು ಲಕ್ಷ ರೂಪಾಯಿ ಬರ್ತೈತಿ. ಆ ಎರಡು ಎರಡೂವರೆ ಲಕ್ಷ ರೂಪಾಯಿ ಬರ್ತೈತೆ, ನಾನು ಖರೆ ಹೇಳ್ತೀನಿ. ನಾ ಒಂದೂವರೆ ಲಕ್ಷ ರೂಪಾಯಿ ನಮ್ಮ ಗೋಶಾಲದಕ್ಕೆ ಹಿಂಡಿಗೆ ಕೊಟ್ಬಿಡ್ತೀನಿ. ಇವ್ರು ಬೈತಿರ್ತಾರೆ ಮಂದಿ, ನೋಡಿ ಮಕ್ಕಳು ಎರಡೂವರೆ ಲಕ್ಷ ರೂಪಾಯಿ ಎಮ್ ಎಲ್ ಎ ತೊಗೊಂಡ ಅಂತಾರೆ. ನಾ ತೊಗೊಂಡಿದ್ದು ಖರೆಯಪ್ಪ, ನೀವು ಹೋಗಿ ನೋಡ್ರಿ, ಒಂದು ಐವತ್ತು ಸಾವಿರ ರೂಪಾಯಿದು ಮಿನರಲ್ಲ ನಾನು ಒಂದು ಸಾವಿರ ಆಕಳ ಕಟ್ಟೀನಿ. ಕಟಕರಿಗೆ ಹೋಗುವಂಥ ನಮ್ಮ ಪೊಲೀಸರು ಪಾಪ ಏನು ಹಿಡಿ ಹಿಡಿತಾರಲ್ಲ.
ಕಳಿಸ್ತಾರೆ ಅವರು. ಪಿ ಎಸ್ ಐ ಫೋನ್ ಮಾಡ್ತಾರೆ, ಇಲ್ಲ ಸರ್ ಒಂದು ಹತ್ತು ಆಕಳ ಬಂದವು ನಿಮ್ಗೆ ಗೋಳ ಕಳಿಸ್ರಿ ಇರ್ತೀವಿ. ಇವತ್ತು ಎಟ್ಟದ ನನ್ನ ಬಳಿ ಒಂದು ಸಾವಿರದ ಒಂದೂರ ಐವತ್ನಾಲ್ಕು ಆಕಳದಾವ. ಎಲ್ಲ ಕಟಗಿರಿ ಹೋಗುದು, ವಯಸ್ಸಾಗಿದ್ದು, ಯಾವ ಗಬ್ಬು ಕಟ್ಟಲಾರ್ದು ಅಂತ ಒಬ್ಬೊಬ್ಬ ರೈತರಂತೂ ಅಂತಿಂತ ಆಕಳ ನಾವು ಕೊಟಗಿರಿ ಕೊಡ್ಲಾಕತ್ತಾರ. ಗಬ್ಬು ಇದ್ದದ್ದು ಕಿಲಾರಿ, ನಮ್ಮ ಕಡೆ ಕಿಲಾರಿ ತಳಿ ಅಂದ್ರೆ ಭಾರಿ ಫೇಮಸ್ ಬಿಜಾಪುರ್ನಾಗ. ಒಂದು ಒಂದು ಕಿಮ್ಮತ್ತು ಇವತ್ತು ಮಟನ್ ಹೆಚ್ಚಾಗೈತೆ ಅಂತೇಳಿ ಇವತ್ತು ರೈತರು ಏನು ಮಾಡ್ತಾರ, ಕಟಗಿರಿ ಕೊಡ್ಲಾಕತ್ತಾರ. ಅಂಥದ್ದು ಪೊಲೀಸರು ಹಿಡಿದು ಹಿಡಿದು ನಾವು ಕಳಿಸ್ ಚಾಲೂ ಮಾಡಿದಂಥ ಗೋಶಾಲೆ ಇವತ್ತು ಒಂದು ಸಾವಿರದ ಒಂದೂರ ನಲವತ್ತೈದು ಆಕಳುಗಳು. ಪುಣ್ಯದ ಕೆಲಸ ಮಾಡೋಣ, ಎಲ್ಲರೂ ಮಾಡ್ತೀವಿ, ಕುಂಕುಮ ತಯಾರು ಮಾಡ್ತೀವಿ, ಎಲ್ಲಾನು ಇವತ್ತು ಮಾಡ್ಲಾಕತ್ತೀವಿ. ಹಿಂದುತ್ವ ಉಳಿದ್ರೆ ನಾವೆಲ್ಲ ಉಳಿತೀವಿ. ಹಿಂದುತ್ವಕ್ಕೆ ಯಾರಪ್ಪ ಹಿಂದೂಗಳ ಬಗ್ಗೆ ಕೆಟ್ಟ ಮಾತಾಡವ ಹಿಂದೂಗೆ ಆಗ್ಬೇಕಾದ್ರೆ ಐದು ಹತ್ತು ಕೋಟಿ ರೂಪಾಯಿ, ಒಬ್ಬ K P S C chairman ಆಗ್ಬೇಕಾದ್ರೆ ಐವತ್ತು ಕೋಟಿ ರೂಪಾಯಿ, ಒಂದು ಅಸಿಸ್ಟೆಂಟ್ ಕಮಿಷನರ್ಗೆ ಎರಡು ಕೋಟಿ ರೂಪಾಯಿ, ಒಬ್ಬ ಡಿ ಎಸ್ ಪಿ ಆಗ್ಬೇಕಾದ್ರೆ ಎರಡು ಕೋಟಿ ರೂಪಾಯಿ, ಒಬ್ಬ ಪಿ ಎಸ್ ಐ ಆಗ್ಬೇಕಾದ್ರೆ ಕನಿಷ್ಠ ಒಂದು ಕೋಟಿ ರೂಪಾಯಿ. ಹಂಗಾದ್ರೆ ಆ ಅಧಿಕಾರಿಗಳು ಭ್ರಷ್ಟಾಚಾರ ಮಾಡ್ಲಾರ್ದು ಏನು ಮಾಡ್ತಾರೆ? ಅವರು ಸಣ್ಣ ರೈತರ ಮಕ್ಕಳೇ ಇರ್ತಾರೆ. ಇರುವೆ ನಾಲ್ಕು ಎಕರೆ ಐದು ಎಕರೆ ಅದನ್ನ ಹೊಲ ಮಾರಿರ್ತಾರೆ. ಮಾರಿ ಲಂಚ ಕೊಟ್ಟು ರೀ ಪಾಪ ಒಬ್ಬ ಪೊಲೀಸ್ ಒಂದು ಐವತ್ತು ರೂಪಾಯಿ ತಿಂದ್ರೆ ಒಂದು ಲೋಕಾಯುಕ್ತರು ಬಂದು ತನಕ್ಕ ಹಿಡಿತಾರೆ. ಹಾಂ, ಐವತ್ತು ರೂಪಾಯಿ ಮಾಮೂಲಿ ತಿನ್ನುವಾಗ ಸಿಕ್ಕಿ ಬಿದ್ದ ಪೊಲೀಸ್ ಕೂತು ರೊಕ್ಕ ಎಣಿಸ್ತೀರಿ ನಿಮ್ಮಂಥ ನಾಲಾಯಕ ನನ್ನ ಮಕ್ಕಳಿಗೆ ಯಾಕೆ ಹಿಡಿದ್ರೆ ಲೋಕಾಯುಕ್ತರು? ಹಾಂ, ಎಲ್ಲ ಸೆಟ್ಟಿಂಗ ಫಿಟ್ಟಿಂಗ್ ಅಟ್ಟೆ, ನ್ಯಾಯ ಸಿಗ್ತಾ ಇಲ್ಲ. ಮಾನ್ಯ ವಿಧಾನಸಭೆಯೊಳಗೆ ಹೇಳಿದೆ, ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಒಂದು ಲಕ್ಷ ಕೋಟಿ ರೂಪಾಯಿ ಬೇಕು, ಲಕ್ಷ ಹದಿನಾರು ಸಾವಿರ ಕೋಟಿ ರೂಪಾಯಿ ಸಾಲ ಮಾಡ್ಲಾಕತ್ತೀರಿ. ಮುಖ್ಯಮಂತ್ರಿಗಳೇ, ನಾವು ವಿನಂತಿ ಮಾಡ್ಕೊತೀವಿ ನಿಮಗೆ, ಕೃಷ್ಣಾ ಮೇಲ್ದಂಡೆ ಯೋಜನೆ ಉತ್ತರ ಕರ್ನಾಟಕದ ಮುಗಿಸ್ಬಿಡ್ರಿ. ಒಂದು ವರ್ಷಕ್ಕೆ ಹದಿನೇಳು ಲಕ್ಷ ಎಪ್ಪತ್ತು ಸಾವಿರ, ಅವಾಗ ಹದಿನೇಳು ಲಕ್ಷ ಎಪ್ಪತ್ತು ಸಾವಿರ ನೀರು ಎಕರೆ ನೀರಾವರಿ ಆದ್ರೆ ಯಾರೂ ಹತ್ತು ತಾಸು ಕರೆಂಟ್ ಕೊಡ್ರಿ, ಸರಿಯಾಗಿ ನೀರು ಕೊಡ್ರಿ. ಅಟ್ಟಾದ ಮ್ಯಾಗ ಯಾರಿಗಾರು ಬೇಕೇನ್ರಿ ಅಕ್ಕಿ ಫ್ರೀ ಬಸ್ ಬಸ? ಹಾಂ, ಕಾಕನ ಮನೆ ಮನೆಗೆ ಹೋಗಾಗ.